Namma aduge channel ವೀಕ್ಷಿಸುತ್ತಿರುವ ಎಲ್ಲ ಜನತೆಗೆ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಮೊಳಕೆ ಕಾಳು ಪಲ್ಯ. ಮೊಳಕೆ ಕಾಳು ಯಾವ ರೀತಿ ನೆನೆ ತೋರಿಸ್ತೀನಿ ಬರ್ರಿ. ನಾನು ನೈಟ್ ನೆನೆ ಇಟ್ಟಿದ್ರಿ. ನೈಟ್ ಆದ್ರೆ ನೈಟ, ಬೆಳಗ್ಗೆ ಆದ್ರೆ ಬೆಳಗ್ಗೆ, ನಿಮ್ಗೆ ಯಾವಾಗ ಅನುಕೂಲ ಆಗ್ತದ ಅವಾಗ ನೆನೆ ಇಟ್ರಿ. ನೆನೆ ಇಟ್ಟಿನಿ, ನೆಂದವ್ರಿ ಅವೆಲ್ಲ ನೀರ್ದು ಒಂದು ಎರಡು ಸಲ ತೊಳೆದು ನೀರು ತೆಗಿತೀನಿ ರೀ. ನೀರೆಲ್ಲ ಜಾಂಗ್ಬೇಕು. ನಾ ಮೊಳಕೆ ಕಾಳು ಬರ್ಸಕ್ಕೆ ಇಂಥ ಚಾಣಿ ಒಳಗೆ ಇಡ್ತೀನಿ. ಹೂರ್ಣದ ರುಬ್ತೀವಲ್ಲ ರೀ, ಅಂಥದ್ರೊಳಗೆ ಇಡ್ತೀನಿ. ಕೆಲವೊಬ್ರು ಬಟ್ಟೆ ಕಟ್ತಾರೆ, ಬಟ್ಟೆ ಕಟ್ಟಿದ್ರೆ ಸ್ಮೆಲ್ ಬರ್ತದೆ. ನಾ ಈ ಥರ ಒಳಗೆ ಚಾಣಿ ಒಳಗೆ ಹಾಕಿಟ್ಟಿರ್ತೀನಿ. ಒಂದು ಎರಡು ಸಲ ತೊಳೆದು ಇದ್ರೊಳಗೆ ಹಾಕಿಡ್ತೀನಿ ರೀ ನಾನು. ಎಲ್ಲ ನೀರು ಬಸಿಬೇಕು ರೀ, ನೀರು ಏನೂ ಇಡಬಾರ್ದು. ಚಾಣಿ ಒಳಗೆ ಹಾಕಿರ್ತೀವಿ, ನೀರೆಲ್ಲ ಜಾಂಗ್ತದ್ರಿ ಅದು, ನೀರು ಉಳ್ಕೊಳ್ಳಲ್ಲೇನು. ಹ್ಞೂ ಒಂದು ಎರಡು ಸಲ ನೀಟಾಗಿ ತೊಳ್ಕೊಬೇಕು ರೀ. ಸ್ಮೆಲ್ ಬಂದರೂ ನೋಡ್ಕೊರಿ, ನಮ್ಮಂತ್ರ ಸ್ಮೆಲ್ ಬರಲ್ಲ. ಈ ಥರ ನೆನೆ ಇಡ್ತೀವಿ ನಾವು, ನಮಗೇನೂ ಸ್ಮೆಲ್ ಬರಲ್ಲ ರೀ. ಮೊಳಕೆ ಭಾಳ ಚಂದ ಬರ್ತಾವೆ ನಾವು. ಈ ಥರ ಚಾಣಿ ಒಳಗಿಟ್ಟು ಎಲ್ಲ ನೀರು ತೆಗಿತೀನಿ ರೀ. ಈಗ ನೋಡಿರಿ, ಏನೂ ನೀರು ಇಡಲ್ಲ ರೀ. ಈಗ ಕೆಳಗೆ ನೀರು ಚೆಲ್ತೀನಿ. ನೀರಿದ್ದರೂ ಇನ್ನೊಂದು ಸ್ವಲ್ಪ ನೀರಿದ್ದರೂ ಅಲ್ಲೇ ಬುಟ್ಟ್ಯಾಗ ಬೀಳ್ತಾವೆ ಕೆಳಗೆ, ಹಾಗಾಗಿ ಅದು ಕೆಳಗೆ ಇಡ್ತೀನಿ ಚಾಣಿ ಕೆಳಗೆ. ನೋಡಿರಿ, ಏನೂ ನೀರು ಇಟ್ಟಲ್ಲ ರೀ. ಇಟ್ಟು ಮ್ಯಾಗ ಮುಚ್ಚಿರ್ತೀನಿ. ಮ್ಯಾಗ ಮುಚ್ಚಿ ಒಂದು ಒಂದು ಡೇ ಒಂದು ನೈಟ್ ಅಂದ್ರೆ ಮೊಳಕೆ ಚಂದ ಬರ್ತಾವೆ ರೀ. ಒಂದು ಹಗಲು ಒಂದು ರಾತ್ರಿ ಇಟ್ಟೆವಂದರೆ ಮೊಳಕೆ ಚಂದ ಬರ್ತಾವೆ. ಒಂದು ಡೇದಾಗಲಿ ಒಂದು ನೈಟ್ದಾಗಲಿ ಚಂದ ಮೊಳಕೆ ಬರಲ್ಲ, ಸಣ್ಣ ಬರ್ತಾವೆ. ನೋಡಿರಿ ಎಷ್ಟು ಚಂದ ಬಂದಾವ ನೋಡಿರಿ ಮೊಳಕೆ, ಉದ್ದುದ್ದು ಬರ್ತಾವೆ ರೀ ಮೊಳಕೆ. ನಾ ಏನು ಮಾಡ್ತೀನಿ ರೀ, ಡೈಲಿನೂ ನೈಟ್ ನೆನೆ ಹಾಕ್ತೀನಿ, ಬೆಳಗ್ಗೆ ಮಕ್ಳಿಗೆ ಸ್ವಲ್ಪ ಸ್ವಲ್ಪ ಡೈಲಿ ನೆನೆ ಇಡ್ತೀನಿ, ಮಕ್ಳಿಗೆ ತಿನ್ಲಕ್ಕೆ ಕೊಡ್ತೀನಿ ರೀ. ನಾ ಎಲ್ಲ ಕಾಳುಗಳು ಮಿಕ್ಸ್ ಮಾಡ್ತೀನಿ, ಶೇಂಗಾ ಕಾಳು, ಕಡಲೆಕಾಳು, ಮೂಕಣಿ, ಹೆಸರು ಎಲ್ಲ ಒಂದೊಂದು ಸ್ಪೂನ್ ಎರಡೆರಡು ಸ್ಪೂನ್ ಹಾಕಿ ನೆನೆ ಇಟ್ಟು ಬೆಳಗ್ಗೆ ಮಕ್ಳಿಗೆ ಕೊಡ್ತೀನಿ ರೀ. ಇದ್ರೊಳಗೆ ಪ್ರೋಟೀನ್ ಇರ್ತದೆ, ಹಾಗಾಗಿ ನಾನು ಡೈಲಿ ಮಕ್ಳಿಗೆ ನೆನೆ ಇಟ್ಟು ಕೊಡ್ತಿರ್ತೀನಿ ರೀ. ಅದು ನೋಡಿರಿ ಎಷ್ಟು ಚಂದ ಮೊಳಕೆ ಬಂದಾವೆ ನೋಡಿರಿ. ಇದು ಮತ್ತೊಂದು ಎರಡು ಸಲ ತೊಳ್ಕೊಬೇಕ್ರಿ. ಇದು ಮೊಳಕೆ ಬಂದವು ನೋಡಿರಿ, ಎಷ್ಟು ಉದ್ದ ಬಂದಾವೆ ನೋಡಿರಿ ಮೊಳಕೆ. ಮೊಳಕೆ ಕಾಳ್ದಾಗ ಪ್ರೋಟೀನ್ ಇರ್ತದೆ ರೀ ಜಾಸ್ತಿ. ಹಾಗೆ ತಿನ್ನೋದಕ್ಕಿಂತ ಮೊಳಕೆ ಬರಿಸಿ ತಿನ್ಬೇಕು ರೀ ನಾವು. ನಾವು ಕೊಂಡು ತಂದದು ಸ್ಮೆಲ್ ಬರ್ತಾವ್ರಿ ಕಾಳುಗಳು, ಮೊಳಕೆ ಕಾಳು. ಹಾಗಾಗಿ ನಮ್ಮ ಮನ್ಯಾಗ ಮಾಡ್ಕೋತೀನಿ ರೀ. ಒಂದು ಎರಡು ಸಲ ತೊಳಿತೀನಿ ರೀ. ಈ ಚಾಣಿ ಒಳಗೆ ಇಟ್ಟೇವಂದ್ರೆ ಒಟ್ಟು ಸ್ಮೆಲ್ ಬರಲ್ಲ ರೀ. ಕಟ್ಟಿ ಬಟ್ಟೆ ಕಟ್ಟಿಟ್ರೆ ಸ್ಮೆಲ್ ಬರ್ತದೆ. ಒಂದು ಎರಡು ಸಲ ನೀಟಾಗಿ ತೊಳ್ಕೊತೀನಿ ರೀ ಅದು. ನೋಡಿರಿ ಎಷ್ಟು ಉದ್ದ ಬಂದಾವ ನೋಡಿರಿ.
ಆರೋಗ್ಯಕ್ಕೂ ಚಲೋ ರೀ ಇದು ಕಾಳು ಪಲ್ಯ. ಈರುಳ್ಳಿ ಕಟ್ ಮಾಡ್ಕೊತೀನಿ ರೀ. ಒಂದೆರಡು ಈರುಳ್ಳಿ ತೊಗೋತೀನಿ ರೀ. ಸಣ್ಣಾಗಿ ಈರುಳ್ಳಿ ಕಟ್ ಮಾಡ್ಕೊತೀನಿ. ಈಗ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ತೀನಿ ರೀ. ನೋಡ್ಕೊಂಡು ಹಾಕ್ರಿ ನೀವು ಎಣ್ಣೆ. ಎಣ್ಣೆ ಕೈದದ್ರಿ, ಈರುಳ್ಳಿ ಹಾಕ್ಕೋತೀನಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಅದು. ಯೂಸ್ ಮಾಡೋರು ಕೆಲವೊಬ್ಬರು ನಾ ಮೆಣಸಿನ್ಕಾಯಿ ಹಾಕ್ಕೋತೀನಿ ರೀ. ಕೆಲವೊಬ್ಬರು ಮಸಾಲೆ ಖಾರ, ಪುಡಿ ಖಾರ, ಅವ್ರಿಗೆ ಏನು ಇಷ್ಟ ಆಗ್ತದೋ ಅದು ಮಾಡ್ತಾರೆ. ನಾ ಹಸಿ ಮೆಣಸಿನ್ಕಾಯಿ ಹಾಕೀನಿ ರೀ. ಕೆಲವೊಬ್ರು ಪೇಸ್ಟ್ ಮಾಡಿ ಹಾಕ್ತಾರೆ, ನಾ ಕಟ್ ಮಾಡಿ ಹಾಕೀನಿ ರೀ. ಟೊಮಾಟೊ ಹಾಕ್ಕೊಂದಿನಿ. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ ರೀ. ಆಮೇಲೆ ಉಪ್ಪು ಹಾಕ್ಬೇಕು ರೀ. ಈಗ ಉಪ್ಪು ಹಾಕಿದೆವು ಅಂದ್ರೆ ಈರುಳ್ಳಿ ಟೊಮಾಟೊ ಜಲ್ದಿ ಮೆತ್ತಗಾಗ್ತದೆ. ಟೊಮಾಟೊ ಜಲ್ದಿ ಮೆತ್ತಗಾಗ್ತದೆ ರೀ. ಅದಕ್ಕಾಗಿ ಈರುಳ್ಳಿ ಇದು ಉಪ್ಪು ಹಾಕ್ತೀನಿ ರೀ. ಮೊಳಕೆ ಕಾಳು ಹಾಕ್ಕೋತೀನಿ ನೋಡಿರಿ. ಈಗ ಎಲ್ಲ ಚೆಂದ ಮಿಕ್ಸ್ ಮಾಡ್ಕೋತೀನಿ ರೀ. ಈ ಥರ ಮಿಕ್ಸ್ ಮಾಡ್ತೀನಿ. ಇದು ನೋಡಿರಿ, ಖಡಕ್ ರೊಟ್ಟಿ, ಬಿಸಿ ರೊಟ್ಟಿ, ಚಪಾತಿ ತಿನ್ಲಕ್ಕ ಭಾಳ ಟೇಸ್ಟ್ ಇರ್ತದೆ ರೀ ಇದು ಕಾಳು ಪಲ್ಯ. ನಮ್ಮ ಮನ್ಯಾಗ ವಾರದಾಗ ಒಂದು ಎರಡು ಸಲರ ಮಾಡ್ತೀನಿ ರೀ ಇದು. ಮಕ್ಳಿಗೆರ ಡೈಲಿ ನೆನೆಯಿಟ್ಟು ತಿನ್ಲಕ್ಕ ಕೊಡ್ತೀನಿ ರೀ ಇದು. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ರೀ. ಸರಿಯಾಗಿ ಮಿಕ್ಸ್ ಮಾಡ್ತೀನಿ. ಒಂದು ಎರಡು ನಿಮಿಷ ಮುಚ್ಚಿಡ್ಬೇಕು ರೀ ಇದು ಅಷ್ಟೇ. ಭಾಳ ಮುಚ್ಚ ಬಿಸಿ ಕುದ್ಸೋದಿಲ್ಲ ರೀ ಇದಕ್ಕೆ. ರೆಡಿ ಆಯ್ತು ನೋಡಿರಿ ಕಾಳು ಪಲ್ಯ.